ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಉಗಾರ ಬದ್ರುಕ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಇವರಿಂದ ರೈತ ಸಮಾವೇಶ ನಡೆಯಿತು. ಸಮಾವೇಶದಲ್ಲಿ ರೈತರಿಗಾಗಿ ಹೋರಾಟ ಮಾಡಿದ ರಾಜ್ಯಾಧ್ಯಕ್ಷರು ಚಿನ್ನಪ್ಪ ಪೂಜಾರಿ, ಶಶಿಕಾಂತ ಗುರೂಜಿ, ಶ್ರೀ ಶೈಲಾ ಅಂಗಡಿ, ಮಾಜಿ ಶಾಸಕರು ಆದ ಮೋಹನ ಶಾ, ಮಹಾರಾಷ್ಟ್ರ ರೈತ ಸಂಘದ ಮುಖಂಡರು ಆದ ರಾಜು ಶೆಟ್ಟಿ, ಶೀತಲ ಪಾಟೀಲ್, ಸುರೇಶ್ ಕುಸನಾಳಿ ಮತ್ತು ಇನ್ನು ಮುಂತಾದ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಮೊದಲಿಗೆ ಮಹಾವೀರ ಸರ್ಕಲ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಎಂಬ ನಾಮಫಲಕವನ್ನು ಉದ್ಘಾಟನೆ ಮಾಡಿದರು ಹಾಗೂ ವೇದಿಕೆ ಮೇಲೆ ಆಗಮಿಸಿದಂತಹ ಗಣ್ಯಮಾನ್ಯರಿಗೆ ರೈತರಿಗೂ ಹಸಿರು ಶಾಲು ಹೊದಿಸಿ ಸತ್ಕಾರ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಾಲು ಮರದ ತಿಮ್ಮಕ್ಕನ ನೆನೆದು ಮೌನಾಚರಣೆ ಕೂಡ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಶೈಲಾ ಅಂಗಡಿಯವರು, ಗುರ್ಲಾಪುರದಲ್ಲಿ ರೈತರ ಹೋರಾಟಕ್ಕಾಗಿ ಬೆನ್ನೆಲುಬಾಗಿ ನಿಂತದ್ದು ಚಿನ್ನಪ್ಪ ಪೂಜಾರಿ, ಶಶಿಕಾಂತ ಗುರೂಜಿ, ಈ ಜೋಡೆತ್ತುಗಳು ಅಂತ ಹೇಳಿದ್ರು. ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದು ಆಯಿತು, ಇನ್ನು ಪ್ರತಿಯೊಂದು ಹೋರಾಡಬೇಕಾಗಿದೆ ಅಂತ ಹೇಳಿದ್ರು. ಮಾಜಿ ಶಾಸಕರು ಆದಂತಹ ಶ್ರೀ ಮೋಹನ ಶಾ ಅವರು ಮಾತನಾಡಿ, ನಾನು ರೈತರಿಂದ ಶಾಸಕನಾಗಿದ್ದೇನೆ, ಅದಕ್ಕಾಗಿ ನನ್ನ ಬೆಂಬಲ ರೈತರಿಗಾಗಿ ಸದಾಕಾಲ ಇರತ್ತೆ ಅಂತ ಹೇಳಿದ್ರು. ತೂಕದ ಸೇತುವೆಯನ್ನ ನಿರ್ಮಿಸಲು ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರು. ಚಿನ್ನಪ್ಪ ಪೂಜಾರಿ ಅವರು ತಮ್ಮ ಭಾಷಣದಲ್ಲಿ ಸಕ್ಕರೆ ಕಾರ್ಖಾನೆಯವರು ಅವರು ಉದ್ಧಾರ ಆಗ್ಲಿಕ್ಕೆ ಮಾತ್ರ ಕಾರ್ಖಾನೆಯನ್ನ ಕಟ್ಟಿದ್ದಾರೆ ಹೊರತು ರೈತರನ್ನ ಉದ್ಧಾರ ಮಾಡಲು ಅಲ್ಲ. ದೇಶದಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದು ರೈತರು. ಇನ್ನು ಮುಂದಾದ್ರೂ ನೀವು ಒಗ್ಗಟ್ಟಾಗಿರಿ ಅಂತ ಹೇಳಿದ್ರು. ಹಾಗೂ ಮಹಾರಾಷ್ಟ್ರದ ರೈತ ಸಂಘದ ಮುಖಂಡರು ಆದ ರಾಜು ಶೆಟ್ಟಿ ಅವರು ಮಾತನಾಡಿ, ನಮ್ಮ ಭಾಷೆ ಬೇರೆ, ನಿಮ್ಮ ಭಾಷೆ ಬೇರೆ ಆದ್ರೂ ಕೂಡ ನಾವೆಲ್ಲರೂ ಒಂದೇ. ನಾವೆಲ್ಲರೂ ಕೂಡ ಒಟ್ಟಾಗಿ ಹೋರಾಡಿದ್ರೆ ಈ ತರಹದ ಫಲ ಸಿಕ್ಕೇ ಸಿಗುತ್ತೆ. ಇಷ್ಟು ವರ್ಷ ಕಾರ್ಖಾನೆಯವರು ರೈತರ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದು ಸಾಕು. ಮುಂದೆ ಬೆಳಗಾವಿಯಲ್ಲಿ ನಡೆಯಲಿರುವ ಅಧಿವೇಶನದಲ್ಲಿ ನಾನು ಮಹಾರಾಷ್ಟ್ರದಿಂದ ರೈತರನ್ನ ಕರೆದುಕೊಂಡು ಬರ್ತೀನಿ, ನಿಮ್ಮ ಹಿಂದೆ ನಿಲ್ತೀನಿ ಎಂದಿದ್ದಾರೆ. ಅದೇ ರೀತಿಯಾಗಿ ಶಶಿಕಾಂತ್ ಗುರೂಜಿಯವರು ತಮ್ಮ ಭಾಷಣದಲ್ಲಿ, ಮಹಾರಾಷ್ಟ್ರದಲ್ಲಿ ಕಬ್ಬಿನ ಬೆಲೆ ಇರುವಂತೆ ನಾವು ಇಲ್ಲಿ ತೆಗೆದುಕೊಳ್ಳೋಣ, ಇಲ್ಲಿ ಬಂಗಾರಕ್ಕೆ ಬೆಲೆ ಇದೆ, ನಮ್ಮ ಕಬ್ಬಿಗೆ ಬೆಲೆ ಇಲ್ಲ. ಇನ್ನು ಮುಂದೆ ಕಾರ್ಖಾನೆಯವರು ತೂಕದಲ್ಲಿ ಏನಾದರೂ ವ್ಯತ್ಯಾಸ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಾರ್ಖಾನೆಯನ್ನ ಬಂದ್ ಮಾಡ್ತೀವಿ ಎಂದಿದ್ದಾರೆ. ಮೊನ್ನೆ ನಡೆದ ಗುರ್ಲಾಪುರ ಹೋರಾಟದಲ್ಲಿ ರೈತರು, ಯುವಕರು, ತಾಯಂದಿರು ಅನೇಕರು ಬಹಳಷ್ಟು ಬೆಂಬಲ ಕೊಟ್ಟಿದ್ದೀರಿ, ನಿಮಗೆಲ್ಲ ಧನ್ಯವಾದಗಳು ಅಂತ ಹೇಳಿದ್ದಾರೆ.
दोन्ही राज्यामध्ये एकाच वेळी आंदोलन सुरू झालं आणि त्याचा परिणाम आज आपल्याला बघायला मिळतोय. माझ्या माहितीप्रमाणे गेल्या वर्षी तुम्हाला तीन हजार एकोणतीसशे रुपये अठ्ठावीसशे रुपये मिळालेले होते. हा या तीसशे मिळाले म्हणजे तीनशे ते चारशे रुपये जास्त मिळाले हे होते. आणि या वर्षी महाराष्ट्रामध्ये पस्तीसशे ते छत्तीसशे रुपये आम्ही घेतलेले आहेत.
ಎತ್ತುಗಳು ಕೂತಾವು, ಅವ್ರು ನೋಡಾಕ್ ಬರ್ತಾರ ಅಂತ ಬರ್ತಿದ್ರು. ಏನಪ್ಪಾ ಅಂತಂದ್ರೆ ಇವತ್ತ ರೈತ ಕುಲಕ್ಕ ಒಂದು ಬೆನ್ನೆಲುಬಾಗಿ ಇವತ್ತ ನಾವು ಮಾತಾಡ್ಬೋದು, ಅದನ್ನ ರಾಜಕಾರಣಿಗಳು ಮಾತಾಡ್ತಾರೆ, ರೈತರ ದೇಶದ ಬೆನ್ನೆಲುಬು, ದೇಶದ ಬೆನ್ನೆಲುಬು ಆತ. ಆದ್ರ ಇವತ್ತು ನಮ್ಮ ರೈತ ಕುಲಕ್ಕೆ ಬೆನ್ನೆಲುಬಾಗಿ ನಿಂತವ್ರು ಯಾರು ಯಾರು ಅಂದ್ರೆ ಈ ಜೋಡತ್ತಿಗಳು.
ಇವ್ರು ಯಾಕೆ ನಾನು ಹೊಡೆದ್ರು? ಇದ್ರಾಗ ಬಹಳ ದೊಡ್ಡ ಅಂದ್ರೆ ಫಾಯ್ದೆ ಐತೆ ಅವ್ರಿಗೆ, ಫ್ಯಾಕ್ಟ್ರಿ ಅವ್ರಿಗೆ. ಇದನ್ನ ಎಲ್ಲಾದ್ರೂ ರೈತರಿಗೆ ತೋರಿಸಿಕೊಟ್ಟಂದ್ರೆ ನಮ್ಮ ಬಂಡವಾಳ ಎಲ್ಲ ಹೊರಗೆ ಬರ್ತೈತಿ ಅನ್ನೋದು ವಿಚಾರ ಮಾಡಿದ್ರು. ಆದ್ರೆ ರಾಜೀವ್ ಶೆಟ್ಟಿ ಅವರು ಅದನ್ನು ಬಿಡಲಿಲ್ಲ. ಅದರ ಮೇಲೆ ಆಮೇಲೆ ಅಭ್ಯಾಸವನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ರು ಅವರು.
ಲಾಸ್ಟ್ಗ ಗುದ್ದಾಡಿ ಗುದ್ದಾಡಿ ನಾಲ್ಕೈದು ಆರು ದಿವಸ ಹೋತು. ಜಿಲ್ಲಾಧಿ ಅವ್ರ ಜಿಲ್ಲಾಧಿಕಾರಿ ಅವ್ರನ್ನ ಕರೆಸಿ ಹೇಳಿಸಿದ್ರು. ಸಾಹೇಬ್ರು ಬಂದಿರ ಅವತ್ತು, ರಾಜಶೆಟ್ಟಿ ಸರ್ ಬಂದ್ರು. ಅವತ್ತ ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಬಂದ ಜಗಳಾಡಿ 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 ಬಹಳ ಗುದ್ದಾಡಿದಾಗ ಅದು ಜಿಲ್ಲಾಧಿಕಾರಿ ಎಸ್ ಪಿ ಅವರು ಬಹಳ ಪ್ರಯತ್ನ, ಯಾಕಂದ್ರೆ ಅವರು ಕೂಡ ಬಹಳ ನಮಗ ಡಿಸ್ಕಷನ್ ಆಯ್ತ್ರಿ ಅಧ್ಯಕ್ಷರು, ನೀವು ಏನ್ ರೇಟ್ ಆರ ಫೈನಲ್ ತಗೋಲ್ರಿ, ಹೆಂಗ ವ್ಯವಹಾರ ಕೇಳಿ. ನಮ್ಮದಂತೂ ಈಗ ಮೂರ್ ಸಾವಿರದ ಐದ್ನೂರು ಬೇಡಿಕೆ ಸರ್, ಮೂರ್ ಸಾವಿರದ ನಾಲ್ಕುನೂರು ನಾವು ಬಂದ್ವು, ಅವ್ರು ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಬಂದರು. ಇನ್ನು ಕೊನೆದು ಏನ್ ತಗೋದ್ರಿ ಅಂತ ಹೇಳಿ ಕೇಳಿದಾಗ ನಾವೆಲ್ಲ ಸಾವಿರಾರು ಟನ್ ಕಬ್ಬು ಬೆಳಿತಕ್ಕಂಥ ತಮ್ಮಂತವ್ರು ಆ ಭಾಗದಾಗ ಎಲ್ಲರೂ ಎಲ್ಲಾ ಜಿಲ್ಲಾದವ್ರು ಕೂಡಿ ಚರ್ಚೆ ಮಾಡಿದ್ರು. ಏನ್ ತಗೋನಪ್ಪ, ಇಲ್ಲಿಗಂತೂ ಬಂದ್ ನಿಂತು ಕಾರ್ಖಾನೆಯವರಂತೂ ಒಂದು ರೂಪಾಯಿ ಕೊಡಂಗಿಲ್ಲ, ಇನ್ನು ಮುಂದೆ ಒಂದಿಡ್ತು ಇನ್ನೊಂದು ರೂಪಾಯಿ ಕೊಡೋ ಪರಿಸ್ಥಿತಿ ಇಲ್ಲ. ಇದೇ ಕೊಡ್ಬೇಕಂದ್ರ ಮಹಾಭಾರತ ಆಗೈತಿ. ಏನ್ ತಗೋದಂತಂದ್ರ ಸಾಹೇಬ್ರ ನಮ್ಮ ರೈತರೆಲ್ಲ ಕೂಡಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ತೀರ್ಮಾನ ಮಾಡ್ಯಾರ. ಅದ್ರೊಳಗೆ ಒಂದು ರೂಪಾಯಿ ಕೂಡ ಕಡಿಮೆ ತಗೊಂಡಿಲ್ಲ ಅಂತಂದ್ರೆ ತಗೊಂಡು ತೀರ್ತಾರೆ. ರಾಜೇಶ್ ಶೆಟ್ಟಿ ಸರ್ಗೆ ಹೇಳುವಂತದ್ದು ಅವತ್ತಿನ ದಿವಸ ಆದ್ರೆ ನಾವು.
ಮಾಡ್ರಿ. ಈ ಸಾರಿ ಅಧಿವೇಶನದೊಳಗ ಒಳಗ ಹೋದಂದ್ರ ಒಂದ ಮಾತ್, ಸಭಾಧ್ಯಕ್ಷರ ಅಂದ್ರ ಎರಡನೇ ಮಾತ್, ಹೊರಗ ರೈತರು ಕೂತಾರ ಚುನಪ್ಪ ಪೂಜಾರಿ ನೇತೃತ್ವದೊಳಗ ಸಿದ್ದರಾಮಯ್ಯ ಸಾಹೇಬ್ರ ಒಂದ್ ಸಾವಿರ ಕೊಡ್ರಿ, ಒಂದ ಮಾತಾಡ್ಬೇಕು. ಬ್ಯಾರೆ ಮಾತಾಡಿದಂದ್ರ ಮರುದಿವ್ಸ ಮುಂಜಾನೆ ನೀ ಕ್ಷೇತ್ರದಿಂದ ಬೆಳಗಾವಕ್ಕೆ ಹೋಗಾಕ್ ನೀನು ಬಿಡಂಗಿಲ್ಲ. ಇದನ್ನ ಹೇಳ್ರಿ. ನೀವು ಗಟ್ಟಾಗ್ರಿ. ಮೊನ್ನೆ ಹೋಗಾರ ನಿಮ್ ಫ್ಯಾಕ್ಟ್ರಿ ಮಾಡಿದ್ಲ, ನಾಟಕ ಮಾಡಿದಿಲ್ಲ, ನೀವ ಹೇಳ್ರಲ್ಲ, ಅದು ಭಾರಿ ಟ್ರೋಲ್ ಮಾಡಿರಿ ನೀವು. ಕತ್ತ ಸಾಮಾನ್ಯ ಅಲ್ಲ. ಕರ್ನಾಟಕದ ಎಲ್ಲಾ ಫ್ಯಾಕ್ಟ್ರಿ ಬಂದ್ ಮಾಡೋದು ಚಾಲು ಮಾಡೋದು ಚಾವಿ ಗುರ್ಲಾಪುರದಾಗಿತ್ತು. ಹಾ, ಹೆಂಗ ಆಗ್ಬೇಕು ಹೇಳಿ? ರಾಜೀವ್ ಶೆಟ್ಟಿ ಅವರು ಚುನಪ್ಪ ಪೂಜಾರಿ ವೇದಿಕೆ ಮ್ಯಾಗ ಕೂತ ಕರ್ನಾಟಕದ ಎಲ್ಲಾ ಫ್ಯಾಕ್ಟ್ರಿ ಮಾಲಕರ ಕೈ ಕಟ್ಕೊಂಡ್ ನಿಲ್ಬೇಕಲ್ಲಿ. ನಾವೇನು ಘೋಷಣೆ ಮಾಡ್ತೀವಲ್ಲ, ಆ ನಮ್ಮ ಕಬ್ಬ ನಮ್ಮ ಶ್ರಮ.